Hirekudi ಗ್ರಾಮ ಪಂಚಾಯತಿನಲ್ಲಿ ಯಾವುದೇ ಭ್ರಷ್ಟಾಚಾರ ನಡೆದಿಲ್ಲ, ದಲಿತ ಮಹಿಳೆ ಅಧ್ಯಕ್ಷ ಆಗಿರುವುದಕ್ಕೆ ಇಲ್ಲಸಲ್ಲದ ಆರೋಪ, ಅಧ್ಯಕ್ಷೆ ನೀಲಂ ಸತೀಶ್ ದಾಮನ್ನವರವರ ಸ್ಪಷ್ಟೀಕರಣ. ಚಿಕ್ಕೋಡಿ ತಾಲೂಕಿನ Hirekudi ಗ್ರಾಮ ಪಂಚಾಯತಿನಲ್ಲಿ ಯಾವುದೇ ರೀತಿಯಾದ ಭ್ರಷ್ಟಾಚಾರ ನಡೆದಿಲ್ಲ. ದಲಿತ ಮಹಿಳೆ ಅಧ್ಯಕ್ಷೆ ಆಗಿರುವುದಕ್ಕೆ ಕೆಲ ಸದಸ್ಯರು ಸಹಿಸಿಕೊಳ್ಳಲಾರದೆ ಈ ರೀತಿಯಿಂದ ಆರೋಪ ಮಾಡುತ್ತಿದ್ದಾರೆ ಎಂದು Hirekudi ಗ್ರಾಮ ಪಂಚಾಯತ್ ಅಧ್ಯಕ್ಷೆ ನೀಲಂ ಸತೀಶ್ ದಾಮನ್ನವರ್ ಅವರು ಇವತ್ತು ಸ್ಪಷ್ಟೀಕರಣ ನೀಡಿದ್ದಾರೆ. ಅವರು Hirekudi ಗ್ರಾಮದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೆಲ ಸದ ಸದಸ್ಯರು ಮಾಡಿದ ಆರೋಪಕ್ಕೆ ಸಂಬಂಧಿಸಿದಂತೆ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಆದರೆ ಅವರೇ ಈ ಸಭೆಯನ್ನು ರದ್ದು ಮಾಡಿದ್ದಾರೆ. ಗ್ರಾಮ ಪಂಚಾಯತಿನ ಹೊಸ ಕಟ್ಟಡ ಆಗುತ್ತಿದೆ, ಆ ಕಟ್ಟಡ ಕಾಮಗಾರಿಯನ್ನು ಅವರೇ ಸ್ಥಗಿತಗೊಳಿಸಿದ್ದಾರೆ. ನಾನು ದಲಿತ ಅಧ್ಯಕ್ಷೆಯಾಗಿದ್ದೇನೆ, ನನಗೆ ಶ್ರೇಯಸ್ಸು ಬರಬಾರದೆಂದು ಈ ರೀತಿಯಿಂದ ಆರೋಪವನ್ನು ಮಾಡುತ್ತಿದ್ದಾರೆ ಎಂದರು. ಹಾಗೂ ವಾರ್ಡ್ ನಂಬರ್ ಏಳು ಹಾಗೂ ಎಂಟರ ಸದಸ್ಯರು ನನಗೆ ರಾಜೀನಾಮೆ ಕೊಡಲೇಬೇಕು, ಇಲ್ಲವಾದರೆ ನಮ್ಮನ್ನು ಜೈಲಿಗೆ ಹಾಕುತ್ತೇವೆ, ಕೋರ್ಟಿಗೆ ಕಳುಹಿಸುತ್ತೇವೆ ಎಂದು ದಬ್ಬಾಳಿಕೆಯನ್ನು ಹಾಕಿದ್ದಾರೆ ಎಂದರು. ಬಳಿಕ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ರಾಮದಾಸ್ ಬಂಡ್ಗರ್ ಮಾತನಾಡಿ, ಭ್ರಷ್ಟಾಚಾರ ಆರೋಪದಲ್ಲಿ ಯಾವುದೇ ಹುರುಳಿಲ್ಲ, ಅಧ್ಯಕ್ಷ ಉಪಾಧ್ಯಕ್ಷರು ರಾಜೀನಾಮೆ ನೀಡಲಿ ಎಂದು ಈ ರೀತಿಯಿಂದ ಆರೋಪವನ್ನು ಮಾಡುತ್ತಿದ್ದಾರೆ. ತನಿಖೆಯನ್ನು ಮಾಡಲಿ, ನಾವು ಬದ್ಧರಿದ್ದೇವೆ. ಗ್ರಾಮದಲ್ಲಿ ಆಗುತ್ತಿರುವ ಅಭಿವೃದ್ಧಿ ಕಾರ್ಯಗಳನ್ನು ಸಹಿಸಿಕೊಳ್ಳಲಾಗದೆ ಗ್ರಾಮದ ಹೆಸರನ್ನು ಕೆಡಿಸಲು ಹೊರಟಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದ ಭರತ್ ದೇವಡ್ಕರ್, ಅನಿತಾ ದೇವಡ್ಕರ್, ಮಹಾದೇವಿ ನಿಂಗಾಗೋಳ್, ಅತಿಕಾ ಅನ್ಸರ್ ಮುಜಾವರ್, ವಿದ್ಯಾಶ್ರೀ ಸಾಗರ್ ಭೋಸ್ಲೆ, ಜ್ಯೋತಿ ಗಣಪತಿ ಮಾಳೆ, ಶ್ರೀದೇವಿ ಪರಗೌಡ ಗೀತಾಜೆ, ಮಹಾದೇವ್ ಪವಾಡೆ, ಮಲ್ಲಿಕಾರ್ಜುನ್ ಚೌಗ್ಲಾ, ಸುರೇಶ್ ಚೌಗ್ಲಾ, ಲಕ್ಷ್ಮಣ್ ನಿಂಗಾಗೋಳ್, ಖುಷ್ರು ಪಟೇಲ್, ಶ್ರೀಕಾಂತ್ ಅಕ್ಕೆನ್ನವರ್, ಪರಶುರಾಮ್ ಸಾವಂತ್, ಸಂಜು ಬನಹಟ್ಟಿ, ಅಜರುದ್ದೀನ್ ಪಟೇಲ್, ಗಣಪತಿ ಮಾಳಿ, ಶಶಿಕಾಂತ್ ಗೋಳ್ಶಿಂಗೆ, ಅಬ್ದುಲ್ ಖಾದರ್ ಪಟೇಲ್, ಮೊಹಮ್ಮದ್ ಶರೀಫ್ ಪಟೇಲ್, ರಾವ್ಸಾಹೇಬ್ ಅಕ್ಕೆನ್ನವರ್, ರಿಯಾಜ್ ನಾಲ್ಬಂದ್, ಲಗ್ಮಣ್ಣ ಬಾಳ್ನಾಯ್ಕ್, ಭೀಮಾ ಕಾಂಬ್ಳೆ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಸುಳ್ಳು ಮಾಡಿದಾರೆ ರೀ.
ಹ್ಮ್ ಅಂದ್ರೆ
ಹ್ಮ್ ಹ್ಮ್
ಪೇಲಾನ ಹೇಳಿರಿ ಅವ್ರು, ನೀವು ರಾಜೀನಾಮೆ ಕೊಡೋದಿಲ್ಲ ಅಂದ್ರೆ ನಾವು ಹಿಂಗೆ ಮಾಡೋರಂತ ಪೇಲಾನ ಹೇಳಿಟ್ರಿ ಅವ್ರು.
ಹ್ಮ್ ಹ್ಮ್ ಹ್ಮ್
ಹ್ಮ್ ಹ್ಮ್ ಅಂದ್ರೆ ಯಾವುದೇ ಭ್ರಷ್ಟಾಚಾರ ಆಗಿಲ್ಲ ಅಂತೀರಾ?
ಮತ್ತೆ ಭ್ರಷ್ಟಾಚಾರ ಏನೂ ಆಗಿಲ್ಲ ರೀ, ಎಲ್ಲ ಚೆಕ್ ಮಾಡಿಲ್ಲ ರೀ.
ಹ್ಮ್
ಏನೋ ಹಂಗಿದ್ರೆ ಕಾನೂನು ಏನು ತಗೋತೈತಿ ಅದಕ್ಕೆ ನಾವು ಸಿದ್ಧ.
ಇಬ್ಬರು ಸಿಬ್ಬಂದಿಗಳ ಹೆಸರು ಮ್ಯಾಗ ಡೂಪ್ಲಿಕೇಟ್ ಬಿಲ್ ತೆಗೆದು ಚೆಕ್ ಇದು ಮಾಡ್ಯಾರಂತ ಆರೋಪ ಮಾಡ್ಯಾರ ನಿಮ್ಮ ಹೆಸರು ಮ್ಯಾಗ.
ಬದ್ ಅದೆಲ್ಲ ಸುಳ್ಳು ಐತ್ರಿ.
ಇಲ್ಲ ರೀ, ಹಂಗೆ ಏನೂ ಇಲ್ಲ ರೀ.
ಹ್ಮ್
ಅದನ್ನ ಹೇಳ್ಬೇಕಂತ ಒಂದು ಈಗ ಲಾಸ್ಟ್ ಮೀಟಿಂಗ್ ಇಟ್ಟಿದ್ದು ರೀ, ಅದು ಅವರೇ ಕ್ಯಾನ್ಸಲ್ ಮಾಡಿದಾರೆ ರೀ.
ಹ್ಮ್ ಹ್ಮ್
ಎಲ್ಲ ಕ್ಲಿಯರ್ ಹೇಳ್ಬೇಕಂತ ಮೀಟಿಂಗ್ ಇಟ್ಟಿದ್ದು ರೀ, ಅವ್ರು ಕ್ಯಾನ್ಸಲ್ ಮಾಡಿದಾರೆ ರೀ ಅದು ಮೀಟಿಂಗ್.
ಹ್ಮ್ ಹ್ಮ್ ಒಟ್
ಅಂದ್ರೆ ಹೆಣ್ಮಕ್ಳು ಅಷ್ಟೇ ಇರ್ತಾರೋ, ನಾವು ಇರಲ್ಲ ಅಂತ ಅವ್ರ ಮೆಂಬರ್ಗಳು ಗಂಡುಗಳೆಲ್ಲ ಹೊರಗೆ ಇರ್ತಾರಂತ ಅವರ ಕ್ಯಾನ್ಸಲ್ ಇಟ್ಟು ಅದ್ರ ಹಿಂದಿನ ದಿನ ಎಲ್ಲ ದಂಗೆ ಮಾಡಿದಾರೆ.
ಒಟ್ಟಾರೆ ಅವ್ರು ಆರೋಪ ಮಾಡಿದ ಸುಳ್ಳು ಐತಂತೀರ?
ಸುಳ್ಳು ಐತ್ರಿ, ಆರೋಪ ಮಾಡಿ ಸುಳ್ಳು ಐತ್ರಿ.
ಹಾಂ ಹಾಂ.
ಹಾಂ, ಈಗ ಮುಂದೆ ಏನು ಏನು ಮಾಡೋರು ಮೇಡಮ್?
ಈಗ ಅವ್ರು ಊರಾಗ ಹಿಂಗೆ ಪಂಚಾಯತಿ ಒಂದು ಕಟ್ಟೋದಿತ್ತು, ಅದನ್ನು ಬಂದು ಕೆಡಿಯೋದಾರ ರೀ. ಅಂದ್ರೆ ನಮಗೇನು ಅನ್ಸಾಯ್ತು ರೀ, ದಲಿತ ಹೆಣ್ಮಗಳ ತಂದು ಇದೆಲ್ಲ ಮಾಡೋದಾರೇನೋ ಅಂತ ಅನ್ಸಾಯ್ತು ರೀ.
ಹ್ಞೂ
ಅಂದ್ರೆ ದಲಿತ ದಲಿತ ಹೆಣ್ಮಕ್ಳದ್ದು ಹೆಸರು ಮುಂದೆ ಬರಬಾರ್ದಂತ ಇದು ಮಾಡೋದೇನೋ ಅಂತ ನಮಗೆ ಅನ್ಸಾಯ್ತು ರೀ ಅಷ್ಟೇ ರೀ.
ಹ್ಞೂ
ಅಂದ್ರೆ ಈಗ ಚೇರ್ಮನ್ರ ದಲಿತ, ನೀವು ದಲಿತರು,
ಹಾಂ ರೀ, ನಾ ದಲಿತ ಹೆಣ್ಮಗಳು ರೀ.
ಹ್ಞೂ ಹ್ಞೂ
ಹಾಂ ರೀ.
ಅದಕ್ಕೆ ನಿಮ್ಗೆ ಹರಾಸ್ಮೆಂಟ್ ಆಯ್ತು.
ಅಂದ್ರೆ ಇವ್ರದ್ದು ಹೆಸರು ಮುಂದೆ ಆದತ್ತಂತ ಅದು ಬಂದು ಕೆಡಿದಾರೇನೋ ಅಂತ. ಅದಕ್ಕೆ ಪಂಚಾಯತಿಗೆ ಏನು ಸಂಬಂಧ ಇಲ್ಲ ರೀ.
ಹ್ಞೂ
ಅದು ಊರಿಗೆ ಉದ್ಧಾರ ಆಗ್ಲತ್ತ ಪಂಚಾಯತಿ ಕಟ್ಟ ಐತ್ರಿ ಅದು.
ಹ್ಞೂ
ಅದನ್ನು ಬಂದು ಕೆಡಿಯೋದಾರ ರೀ ಅವ್ರು.
ಹ್ಞೂ
ಹೇಳ್ತಿರ್ರಿ ಅವರು,
ಹಾಂ
ಅದ್ರ ಸಂಬಂಧ ಅವ್ರು ಮಾಡ್ಯಾರ
ರಾಜೀನಾಮೆ ಕೊಡ್ರಿ, ಇಲ್ಲಾಂದ್ರೆ ನಿಮ್ಮ ಹೆಣ್ಮಗಳಾಗ್ತಾಳು, ಕೋರ್ಟ್ಗೆ ನಿಲ್ಲಿಸ್ತೀವಿ, ಜೈಲ್ಗೆ ಹಾಕ್ತೀವಿ ಎಲ್ಲಾನ ದಬಾನಿಗೆ ಕೊಟ್ಟಿದ್ದಾರೆ ರೀ ಅವ್ರು.
ಹ್ಞೂ ಯಾರು ಕೊಟ್ರಿ? ಯಾರ ಹೆಸರದ ಗುರ್ತೈತೆ ರೀ?
ಇವ್ರು ಏಳು ನಂಬರ್ ವಾರ್ಡ್ ರೀ, ಎಂಟು ನಂಬರ್ ವಾರ್ಡ್ದ ಮೆಂಬರ್ ರೀ, ಗ್ರಾಮ ಪಂಚಾಯತಿ ಮೆಂಬರ್ಗಳು ರೀ ಅವರೇ ರೀ.
ಮೆಂಬರ್. ಹಾಂ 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 ಹ್ಞೂ ಹ್ಞೂ
ಮಾಡಿದಾರೆ ನೋಡ್ರಿ ಆರೋಪ. ಅವ್ರ ಮೂವತ್ತು ಮಂದಿಗೆ ಎಲ್ಲ ಹಂಚಿ ಕೆಲಸ ಕೊಡಿದವ್ರು, ಯಾರೂ ಮಾಡಿಲ್ಲಂಗೆ ಯಾರೂ ಇಲ್ರಿ.
ಹ್ಞೂ ಹ್ಞೂ
ಬಂದ ಕಿಶಿಂದ ಅವ್ರು ಯಾವಾಗ ಬೇಕಾದಾಗ ಗುಡಿಯಾಗ ಬಂದು ನಿಲ್ಬೇಕು. ನಮ್ಮ ಊರಾಗ ಒಂದು ಗ್ರಾಮ ದೇವ್ ಐತಿ, ಅಲ್ಲಿ ದೇವಸ್ಥಾನ ಬಂದು ಮಾಡಿಲ್ಲ ಅಂತ ಹೇಳ್ಬೋದು.
ಹ್ಞೂ ಹ್ಞೂ
ಮತ್ತು ಸಾರ್ವಜನಿಕ ಎಲ್ಲರೂ ಬಂದು ಅವ್ರವ್ರ ವಾರ್ಡ್ದಾಗ ಚೌಕಶಿ ಮಾಡ್ಬೋದು.
ಹ್ಞೂ
ಹಂಗೆ ಯಾನು ಇದ್ರು ಕಂಡು ಬಂದಿಲ್ಲ, ನಾವು ಇದಾವ ಬದ್ದಿದ್ದೆವು.
ಹ್ಞೂ
ಅವ್ರು ಯಾನ್ ಕಾನೂನು ತೊಗೊಂಡ್ರು ಭೀ ಮೂವತ್ತು ಮೆಂಬರ್ ನೀನು ಏನು ಮಾತಾಡೋರು ಜೆ ಸಿ ಬಿ ಹಚ್ಚಿ ಅದ ಕೆಲಸ ಮಾಡಿದಾರಲ್ಲ, ಅದೆಲ್ಲ ಸುಳ್ಳು ಐತಿ. ಅವ್ರು ಯಾರು ಹೇಳಿದಾರ ಅವರು ಕೆಲಸ ಮಾಡಿದರು.
ಹ್ಞೂ
ಅವ್ರು ಯಾನಿಗೆ ನೀನು ಮಾತಾಡಿದಾರು ಅವ್ರೆಲ್ಲರೂ ಕೆಲಸ ಮಾಡಿದ್ರು. ಮೂವತ್ತು ಮಂದಿಗೆ ಸೌನ್ ಎಲ್ಲರೂ ಕೂಡ ಫೈನಲ್ ಕೆಲಸ ಮಾಡಿದ್ರು.
ಹ್ಞೂ
ಮತ್ತು ಯಾನಿ ಬಂದ್ ಮಾಡ್ತಾರೋ ಅವ್ರು ರೈತರು, ನಮ್ಮ ರೈತರು ಶೇಡ್ ದೊಡ್ಡ ಬಿಲ್ ಚಾಲು ಮಾಡಲಿ, ಉಳ್ದೆಲ್ಲ ಬಂದ್ ಮಾಡೋ ಬಂದ್ ಮಾಡಲಿ, ನಮ್ದೇನು ತಕರಾರಿಲ್ಲ ಅದಕ್ಕೆ.
ಈಗ ಮಾಹಿತಿ ಅಡಿಯಲ್ಲಿ ನಿಮಗೆ ಮಾಹಿತಿ ಕೇಳಿದ್ರು ನೀವು ಮಾಹಿತಿ ಕೊಡ್ತಾ ಇಲ್ಲ ಅಂತ ಅವ್ರು.
ನಮ್ಗೆ ಯಾವುದು ನಮ್ದು ಯಾವುದು ಕೇಳಿಲ್ಲ ಅವರು. ಮತ್ತು ಅವ್ರ ಮಾಹಿತಿ ಕೇಳಕ್ಕೆ ಒಬ್ಬ ತಿಂಗಳ ಮೀಟಿಂಗ್ ಇರತೈತಿ, ಒಳಗೆ ಇರತ್ತಾರಲ್ಲ ಅವರು.
ಅಂದರೆ ಈಗ ಆರೋಪ ಮಾಡಿದ ಸುಳ್ಳು ಅಂತ?
ಎಲ್ಲ ಸುಳ್ಳು ಐತ್ರಿ, ಅವು ಸುಳ್ಳು ಆರೋಪ
ಸುಳ್ಳು.
ಈ ಅವಿಶ್ವಾಸ ಠರಾವ್ಗೆ ಬಂದಾಗ್ಯಾರ, ಯಾಕೆ ಠರಾವ್ಗೆ ಮುಂದಾಗ್ಯಾರ ಅವ್ರು ಇನ್ಕ?
ಐತಿ. ಅವ್ರು ಅವ್ರಿಗೆ ಗೊತ್ತಿರ, ಅವ್ರು ಆಗುಲಾಗನ ಇದೆಲ್ಲ ಎಬ್ಸಿದರು.
ಹಾಂ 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 ಹಾಂ
ಅವಿಶ್ವಾಸ ಮಾಡಿರ ಅವ್ರ, ಅವ್ರ ಮೆಜಾರಿಟಿ ಆಗುಲಾಗನ ಈಗ ಎಬ್ಸಿದ್ರು. ಇದ್ರ ಮುಂಚಿತ ಮಾಡ್ಬೋದಿತ್ತು ಅವ್ರ, ಇದ್ರ ಮುಂಚಿತ ಯಾಕೆ ಮಾಡಲಿಲ್ಲ ಅವ್ರು?
ಹ್ಞೂ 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 ಹ್ಞೂ
ಹಾಂ, ಈಗ ಯಾಕೆ ಮಾಡ ಮಾಡ್ಯಾರ ಅಂತೀರಿ ನೀವು ಏನು?
ಈಗ ಅವ್ರು ಮುದ್ದಂ ಅವ್ರ ಅವಿಶ್ವಾಸ ಠಾರೋ ಆಗಲ್ದಾಗ ನಮ್ಮ ಮೆಜಾರಿಟಿ ಆಗಾನ ಮುದ್ದ ಮಾಡಿದಾರೆ ಅವರು.
ಹ್ಞೂ ಹ್ಞೂ ಅಂದ್ರೆ
ಹಾಂ ಹಾಂ, ಅವ್ರ ಅಧ್ಯಕ್ಷ ಸ್ಥಾನ ಸಲುವಾಗಿ.
ಅಧ್ಯಕ್ಷ ಸ್ಥಾನ ಸಲುವಾಗಿ ಮಾಡಿದವ್ರು ಅವ್ರು.
ಅಧ್ಯಕ್ಷ ಅಧ್ಯಕ್ಷ ಅಂತ ಅವ್ರು.
ಅಧ್ಯಕ್ಷ ಸ್ಥಾನ, ಅಧ್ಯಕ್ಷ ಉಪಾಧ್ಯಕ್ಷ ಇಳಿಸ್ಬೇಕಂತ ಅವ್ರ ಅವಿಶ್ವಾಸ ಆಗಿತ್ತು,
ಅಂದ್ರೆ ಪೆಲಾನ ನಮಗೆ ಹೇಳ್ತಿರ್ರಿ ಅವರು,
ಹಾಂ
ಅದ್ರ ಸಂಬಂಧ ಅವ್ರು ಮಾಡಿದ್ರು.
ರಾಜೀನಾಮೆ ಕೊಡ್ರಿ, ಇಲ್ಲಾಂದ್ರೆ ನಿಮ್ಮ ಹೆಣ್ಮಗಳಾಗ್ತಾಳು, ಕೋರ್ಟ್ಗೆ ನಿಲ್ಲಿಸ್ತೀವಿ, ಜೈಲ್ಗೆ ಹಾಕ್ತೀವಿ ಎಲ್ಲಾನ ದಬಾನಿಗೆ ಕೊಟ್ಟಿದ್ದಾರೆ ರೀ ಅವ್ರು.
ಹ್ಞೂ ಯಾರು ಕೊಟ್ರಿ? ಯಾರ ಹೆಸರದ ಗುರ್ತೈತೆ ರೀ?
ಇವ್ರು ಏಳು ನಂಬರ್ ವಾರ್ಡ್ ರೀ, ಎಂಟು ನಂಬರ್ ವಾರ್ಡ್ದ ಮೆಂಬರ್ ರೀ, ಗ್ರಾಮ ಪಂಚಾಯತಿ ಮೆಂಬರ್ಗಳು ರೀ
ಮೆಂಬರ್. ಹಾಂ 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 ಹ್ಞೂ
ಹ್ಞೂ ಹ್ಞೂ
ಅವರೇ ರೀ. ಉಳ್ದವ್ರು ಯಾರು ಹಿರ್ಕುಡಿಯವ್ರು ಯಾರು ಇಲ್ಲ ರೀ.
ಹಾಂ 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 ಎಷ್ಟು?
ಈಗ ಏನು ಹೇಳಿ ಬಯಸ್ತೀರಿ ಏನು ಅವ್ರಿಗೆ? ಆಹ್ವಾನ ಏನು ಮಾಡ್ತೀರಿ ಮೀಡಿಯಾ ಮುಖಾಂತರ ಅವ್ರಿಗೆ?
ಹ್ಞೂ
ಮೀಡಿಯಾ ಮುಖಾಂತರ ಅವ್ರು ಯಾವಾಗ ಬರ್ ಬರ್ಲಿ, ಏನಿದ್ದು ನಾವು ತಪ್ಪು ಮಾಡಿದ್ರೆ ತೆಗಿಲಿ, ಅದಕ್ಕೆ ನಾವು ಬಂದಿದ್ದೆವು.
ಹ್ಞೂ
ಹ್ಞೂ ಹ್ಞೂ
ಯಾವುದೋ ಎನ್ಕ್ವೈರಿ ಮಾಡಕ್ಕೆ ನಮ್ಗೇನು ತಕರಾರಿಲ್ಲ ಅದಕ್ಕೆ.
ಹ್ಞೂ
ಅವ್ರು ಮಾಡಲಿ, ಅವ್ರು ಮಾಡಿದ ಆರೋಪ ಎಲ್ಲ ಸುಳ್ಳು ಐತಿ.
ಇವು ಸುಳ್ಳು ರೀ.
ಹ್ಞೂ ಹ್ಞೂ
ಮತ್ತು ಮೂವತ್ತು ಮೆಂಬರ್ ಎಲ್ಲರೂ ಕೆಲಸ ಮಾಡ್ಕೊಂಡು ಖರೇನೇ ಐತಿ.
ಮನೆಗೆ ಮನೆಗೆ ಹೋಗಿರಿ
ಹ್ಞೂ
ಹ್ಞೂ ಹ್ಞೂ
ಮೆಂಬರ್ ರೀ, ಏಳು ನಂಬರ್ ಎಂಟು ನಂಬರ್ ಮೆಂಬರ್ ರೀ.
ಅವ್ರವ್ರ ವಾರ್ಡ್ದಾಗ ಹೋಗಿ ನೀವು ನೋಡ್ಬೋದು, ಅವ್ರವ್ರ ವಾರ್ಡ್ದಾಗ ಹೋಗಿ ಅವ್ರು ನೋಡ್ರಿ.
ನಿಲ್ ನಿಲ್ರಿ. ಹಾಂ, ಹೇಳ್ರಿ. ಹ್ಞೂ
ನಾವೆಲ್ಲ ಕೆಲಸ ಎಲ್ಲರಿಗೂ ಮೂವತ್ತು ಮಂದಿಗೆ ಸವನ್ ಹಚ್ಕೊಡಿದವ್ರು.
ಹ್ಞೂ ಹ್ಞೂ
ಅವ್ರು ಮಾಡಿ ಮಾಡೋದು ನಂತರ ಅದು ಇಲ್ಲ. ಈಗ ಸದ್ಯ ಬಂದದ್ದು ಕೆಲಸಗಳು ಇದಾವ್ರಿ, ಅದಕ್ಕೂ ಅವರು ಬಂದು ಹಿಡಿದರು. ಸದ್ಯ ಮಾ ಈಗ ಮಡ್ಯಾಗ ಬಂದು ಎರಡು ಕೋಟಿ ರೂಪಾಯಿ ಗಟ್ರ ಅನುದಾನ ಬಂದಿದ್ದೈತ್ರಿ, ಅದನ್ನೂ ಬಂದು ಹಿಡಿದರು.
ಹ್ಞೂ ಹ್ಞೂ
ಅದಕ್ಕೆ ಸಾರ್ವಜನಿಕ ಇದು ಅವರ ತರ ಇದು ಮಾಡಿದಾರೆ, ಬಂದ್
ಹ್ಞೂ
ಹ್ಞೂ ಹ್ಞೂ
ಮಾಡಿದಾರೆ.
ಸುಮ್ಮನೆ ಊರ ಹೆಸರು ಕೆಡ್ಸಿದ್ರು.
ಊರ ಹೆಸರು ಕೆಡ್ಸೋದಾರಿ ಅವ್ರು.
ಹ್ಞೂ ಹ್ಞೂ ಹ್ಞೂ
ಊರಾಗ ಅಭಿವೃದ್ಧಿ ಆದದ್ದು ನೋಡಕ್ಕೆ ಆಗತ್ರಿ. ಗಟ್ರ ಬಿಟ್ರೆ ಎಲ್ಲ ಆಗಿದಾವ್ರಿ.
ಹ್ಞೂ
ಈಗ ಅವ್ರು ಯಾರು ತಕರಾರು ಮಾಡಿದ್ರು ಅವ್ರ ಮಾಡಿದವ್ರು ಅವ್ರೂ ಗಟ್ರ ಇದಾವು. ಅವ್ರು ಬಾಡ ಅಂದ್ರೆ ಅವ್ರನ್ನ ಬಿಲ್ ಪೆಂಡಿಂಗ್ ಇರ್ಬೋದು.
ಹ್ಞೂ
ನಮ್ಗೆ ಇಷ್ಟ ಅನ್ನೋದಕ್ಕೆನ ರೈತರು ಯಾರು ದನಗಳು ಶೆಡ್ ಮಾಡಿದ್ರು ಅವತ್ತೆಲ್ಲ ಬಿಲ್ ಪಾಸ್ ಮಾಡ್ಬೇಕು ಅನ್ನೋದು ಇಷ್ಟ ಐತಿ ನಮ್ಮ ಕಡೆ.
ಈಗ ಯೋ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕರ ಅವರ ಬಳಿಕ ಈ ವಿಷಯ ಆಗಿತ್ತು ರೀ, ಈ ಭ್ರಷ್ಟಾಚಾರ ಪ್ರಕರಣ ಆಗಿತ್ತು, ಅವ್ರು ತನಿಖೆ ಮಾಡತ್ತಾರೆ.
ತನಿಖೆ ಮಾಡ್ರಿ, ನಮ್ದು ಏನು ತಕರಲ್ಲ, ತನಿಖೆ ಮಾಡಲಿ. ತನಿಖೆ ಮಾಡಕ್ಕೆ ನಮ್ದು ಏನೋ ಅಭಿಪ್ರಾಯ ಇಲ್ಲ.
ಹ್ಮ್ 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 ಅಂದ್ರೆ ನಿಮ್ಮ ಅವಧಿಯೊಳಗೆ ಯಾವುದೇ ರೀತಿಯ ಭ್ರಷ್ಟಾಚಾರ
ತನಿಖೆ ಮಾಡಕ್ಕೆ ಅದನ್ನ ಸಿದ್ಧಿದ್ದವು. ಆಡಿಟ್ ಪ್ರತಿ ವರ್ಷ ಪ್ರತಿ ವರ್ಷ ಮೀಟಿಂಗ್ ಐತಿ, ಆಡಿಟ್ ಐತಿ. ಪ್ರತ್ಯೇಕ ಮೀಟಿಂಗ್ದಾಗ ಠರ ಊದಿ ಹೇಳ್ತಾರು. ಇದ್ರಾಗ ಹೊರಗಿದ್ದವ್ರು ಯಾರು ಇಲ್ಲ, ಎಲ್ಲ ಮೆಂಬರ್ ಅದಾರು.
ಉದ್- ಉದ್ದೇಶಪೂರ್ವಕ ನಿಮ್ಮ ಮೇಲೆ ಆರೋಪ
ಆರೋಪ ಮಾಡಿದ್ರು, ಉದ್ದೇಶಪೂರ್ವಕ ಮಾಡಿದ್ರು. ಅದೇ ಸ್ಪಷ್ಟ ಠರಾವ್ ಆಗುಲ್ಲ ಕಾರಣ ಮೆಜಾರಿಟಿ ನಮ್ದು ಆಗ ಕಾರಣ ಅವ್ರು ಇದು ಮಾಡಿದ್ರು.
ಹ್ಮ್ ಅಂದ್ರೆ ಯಾವುದೇ ರೀತಿಯ ಭ್ರಷ್ಟಾಚಾರ ನಡೆದಿಲ್ಲ.
ಕಾಮಗಾರಿ ಆಗುಲ್ದನ ಬಿಲ್ ತೆಗೆದಿರ ಅಂತ ಒಂದು ಆರೋಪ.
ಅದು ಒಟ್ಟು ಸುಳ್ಳು ಐತಿ.
ಮಗಳು ಅಧ್ಯಕ್ಷ ಆಗಿದಾಳ್ರಿ ಗಾ ನಮ್ಮ Hirekudi ಗ್ರಾಮ ಪಂಚಾಯತ್ಯಾಗ ರೀ. ಇದು ಕೆಲವು ಮಂದಿ ಸಹಿಸ್ಕೋಕೆ ಆಗಲ್ಲ ರೀ. ಈಗ ಸುಮ್ಮ ಸುಮ್ಮನೆ ಅವ್ರು ಕೋರ್ಟ್ ಕೇಳ್ತಾನೆ, ಒಂದು ಹೆಣ್ಮಕ್ಳನ್ನ ಕೋರ್ಟ್ ಕೇಳ್ದು ಅಪಮಾನ ಮಾಡ್ತೇವೆ ಅಂದ್ರೆ ಈಗ ಮೂವತ್ತು ಮಂದಿ ಮೀಟಿಂಗ್ ಹೋಗ್ತಿರಲ್ರಿ.
ಹ್ಮ್
ಹಾಂ, ಮೀಟಿಂಗ್ದಾಗ ಬುಕ್ ನೋಡಕ್ಕೆ ಬರ್ತಿತ್ತಿಲ್ಲ ರೀ, ಎಷ್ಟು ಖರ್ಚಾಯಿತು, ಏನಾಯಿತು, ಎಲ್ಲಿ ಅನುದಾನ ಬಂತು, ಎಲ್ಲಿ ಹೋಯ್ತು, ಇವ್ರು ಏನು ಮಾಡ್ತೀರಿ ಮೀಟಿಂಗ್ದಾಗ ರೀ? ಹಾಂ, ಈಗ ಅವಿಶ್ವಾಸಗಳು ಆಗಲಾಗನ ಇವ್ರ ಇದು ಆರೋಪ ಮಾಡಿದಾರೆ ನಮ್ಮ ಹೆಣ್ಮಗಳ ಮ್ಯಾಗ. ಇದು ನಮ್ಮ ಇದು ಹೆಣ್ಮಗಳ ಅಟ್ಟ ಅಲ್ಲ ಸರ್, ಇಡೀ ನಮ್ಮ ದಲಿತ ಸಮಾಜ ಮ್ಯಾಗ ಅಪಮಾನ ಐತಿ. ಇದು ದಲಿತ ಸಂಘರ್ಷ ಸಮಿತಿಗಳಾಗಲಿ, ದಲಿತ ಸಂಘಟನೆಗಳು ಯಾವ ಇದ್ರೆ ಎಲ್ಲ ಖಂಡಿಸ್ತಾವೆ. ಇದು ಭಾಳ ಉಗ್ರ ಸ್ವರೂಪ ತಾಯ್ತಂದ್ರೆ ದಲಿತ ಸಂಘಟನೆ ಸಂಘ ತಂದು ನಾವು ಗ್ರಾಮ ಪಂಚಾಯತ್ ಮುಂದೆ ಹೋರಾಟ ಮಾಡ್ಬೇಕಾಗ್ತೈತಿ. ಯಾಕಂದ್ರೆ ನಮ್ಮ ಹೆಣ್ಮಗಳನ್ನ ಕೋರ್ಟಿಗೆ ಐತಿ ಅಂದ್ರೆ ಸಮಾನ ಅದು ಅಸಮಂಜಸ ಅಲ್ಲ. ಕಾನೂನು ಪ್ರಕಾರ ಏನೈತ್ರಿ, ಅವರು ಒಳಗ ಬಗೆಹರಿಸ್ಕೊ ಕೆಲ ಇದು ಇದ್ದು ರೀ. ಮೂವತ್ತು ಮಂದಿ ಆರಿಸಿ ಚುನಾಯಿತ ಪ್ರತಿನಿಧಿಗಳು ನಾವು ಗ್ರಾಮ ಗ್ರಾಮಸ್ಥರು ಆರಿಸಿ ಬಿಟ್ಟಿದ್ರೆ ಅಂದ್ರೆ ಅವರೊಳಗೆ ಬಗೆಹರಿಸ್ಬೇಕಾಗಿತ್ತು. ಇವರು ಏನೋ ಒಂದು ಅಧಿಕಾರ ದಾಹ ಸಂಬಂಧ ಒಬ್ಬ ಹೆಣ್ಮಗಳನ್ನ ಆರೋಪ ಮಾಡಿ ಕೋರ್ಟ್ಗೆ ಹೇಳ್ತೇನೋ ಅದಕ್ಕೆ ಹೇಳ್ತೇನೆ ಅಂದ್ರೆ ನಾವು ದಲಿತ ಸಂಘ ಸಮಾಜದವ್ರು ಗಪ್ ಕೊಂಡಂಗಿಲ್ಲ. ಇದಕ್ಕೆ ನಾವೆಲ್ಲ ಬೆಂಬಲ ಕೊಡ್ತೇವೆ ಅವ್ರಿಗೆ. ಅವ್ರು ನಾವು ಅವ್ರ ಹಿಂದೆ ನಾವು ಇದೇವು, ಅವ್ರು ಯಾರನ್ನ ಅಂಜಬಾರ್ದು. ಅವ್ರ ಮುಂದೆ ಅವ್ರ ಕ ಯಾರು ಯಥಾಸ್ಥಿತಿ ಅವ್ರ ಎಂಟು ತಿಂಗಳ ಅವಧಿ ಐತಿ, ಪೂರ್ಣ ಮಾಡ್ಬೇಕಂತ ತಮ್ಮಲ್ಲಿ ಕಳ್ಕೊಳ್ಳಿ.
ತೆಗಿತೀನಿ ಎಲ್ಲನೂ ನಾವು ತೆಗಿತೀವಿ ಅಂತ ಹೇಳಿದಾರೆ ಅವ್ರು. ಈಗ ನಾಲ್ಕು ವರ್ಷ ಆಯ್ತಾಕ ಅವ್ರು ಸುಮ್ಮನೆ ಕೂತಿದಾರೆ ಅವ್ರು. ಈಗ ನಿನ್ನೆ ಯಾಕೆ ತೆಗ್ದಾರ ಅವ್ರು? ಅವ್ರು ತೆಗೋದತ್ತಂದ್ರೆ ನಾಲ್ಕು ವರ್ಷ ಅವಾಗ ತೆಗಿಬೇಕಿತ್ತಲ್ಲ. ಅವರ ವಿಶ್ವಾಸನ ಸಾಬೀತು ಪಡ್ಸೋಕ್ಕಾಗಲಿಲ್ಲ ಅಂತಂದೇಳಿ ಈ ದಲಿತ ಹೆಣ್ಮಗಳ ಅಂತಂದೇಳಿ ಇವ್ರ ಮ್ಯಾಗ ಅವ್ರು ಆರೋಪ ಮಾಡತ್ತಾರೆ. ಅಂದ್ರೆ ಇವ್ರು ಬೆಳೆ ಬೆಳಕಾಗ್ಬಿಡ್ತಂದೇಳಿ ಅವ್ರದ್ದು ಇದನ್ನ ಐತ್ರಿ ಅದು.
ಸರ್, ಒಂದು ಎಂಟು ತಿಂಗಳದ ಎಲೆಕ್ಷನ್ ಬಂತ್ರಿ ಈಗ. ಅವ್ರ ಮುಂದೆ ವಾರ್ಡ್
ಹೆಸರು ಕೆಡ್ಸೋ ಸಲುವಾಗಿ ಹಂಗೆ ಮಾಡೋದತ್ತಂದ್ರೆ ಮೊದಲೇ ಮಾಡ್ಬೇಕಿತ್ತಲ್ಲ ಅವ್ರು ಎರಡು ಸಾವಿರದ ಇಪ್ಪತ್ತೊಂದರಾಗ ರೀ.
ಹ್ಮ್ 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 ಓಕೆ.
ಈಗ ಯಾಕೆ ಮಾಡ್ತಾರೆ ಅವ್ರು?
ಅಧ್ಯಕ್ಷರಿಗೆ ಅವರ ಅವಮಾನ ಅವಮಾನ ಮಾಡೋ ಸಲುವಾಗಿ ಇದು ಮಾಡಿದಾರೆ. ಅವರು ಈಗ ಒಂದು ತಿಂಗಳಾಯ್ತು ಈಗ ಓಡಾಡತ್ತಿದಾರು, ಅದು ಇಳಿಸ್ಬೇಕು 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 ಅಂತೇಳಿ. ಇಳ್ಸೋಕ್ಕಾಗಲಿಲ್ಲ ಅವ್ರಿಗೆ. ಲಾಸ್ಟ್ಗೆ ಇಳ್ಸೋಕ್ಕಾಗಲಿಲ್ಲ ಅನ್ನೋ ಕೂಡಲೇ ಇದು ಇವತ್ತು ನಿನ್ನೆ ಹೊರಗೆ ಐದು ಮಿನಿಟ್ ಭೀ ಆಗಿಲ್ಲ, ಬಂದು ಕೀಲಿ ಹಾಕಿದಾರೆ. ಕೀಲಿ ಹಾಕಕ್ಕೆ ಅವ್ರಿಗೆ ಯಾರು ಹೇಳ್ರಿ? ಪಬ್ಲಿಕ್ ತೊಗೊಂಡು ಕೀಲಿ ಹಾಕ್ತಾರೆ. ಪಬ್ಲಿಕ್ ತೊಗೊಂಡು ಕೀಲಿ ಹಾಕುವಂಥದ್ದು ಏನಾಗಿತ್ತು ರೀ? ಅವ್ರದ್ದು ಮೆಜಾರಿಟಿ ಆಗಲಿಲ್ಲ ನಾನು ಕೀಲಿ ಹಾಕಕ್ಕೆ ಹೋಗಿದಾರೆ. ಅದನ್ನ ಸರ್ಕಾರ ನೋಡ್ಕೋಬೇಕ್ರಿ. ಆಫೀಸರ್ ಎಲ್ಲ ಅದನ್ನ ನೋಡಿ ಇದು ಮಾಡಬೇಕು, ಕಾನೂನು ತೊಗೋಬೇಕ್ರಿ ಅವ್ರ ಮ್ಯಾಗ ಭೀ, ಕೀಲಿ ಹಾಕಿದವ್ರ ಮ್ಯಾಗ ಭೀ. ಮತ್ತು ಎಸ್ ಸಿದವ್ರಿಗೆ ಮ್ಯಾಗ ಹಿಂಗೆ ಇದಾದ ಬಳಕೆ ಮಾಡಕತ್ತಂದ್ರೆ ನಮಗೇನು ಇದು ಮಾಡೋಕ್ಕಾಗಲ್ಲ. ಮತ್ತು ಎರಡು ಸಾವಿರ ಐದರಿಂದ ನಾವು ಚೇರ್ಮನ್ ವೈಸ್ ಚೇರ್ಮನ್ ಮಾಡ್ಕೊತ ಬಂದಿದ್ದೇವೆ ರೀ. ಜನರಲ್ ಬಂದ್ರೆ ಭೀ ಒ ಬಿ ಸಿದವ್ರಿಗೆ ಮಾಡಿದೆವು. ಒ ಬಿ ಸಿದಾಗ ಮಾಡಿದ ಭೀ ಹಿಂದೆ ಹಿಂಗೆ ಯಾಕೆ ಮಾಡಿರಿ ಬಾ ಅಂತೇಳಿ ಕೇಳಿ ಭೀ ನಾವು ಯಾರು ಇದು ಹಿಂಗೆ ಇಂಥ ಕೆಲಸಗಳು ಮಾಡಿಲ್ಲ ರೀ. ಆದ್ರೆ ನಮ್ಮ ಎಸ್ ಸಿದವ್ರದ್ದು ಆಗೋದು ಕೂಡಲೇ ಅವಿಶ್ವಾಸಗಳು ಬಂದ ಈ ಥರ ಮಾಡಿದಾರೆ ಅವ್ರು. ಅವ್ರಿಗೆ ಗೌರ್ಮೆಂಟ್ ಏನು ಮಾಡ್ಬೇಕು ಮಾಡ್ಬೇಕು ರೀ.
ಓಕೆ.
ನಮ್ಮ ಎಸ್ ಸಿ ಐತಕ್ರಿ, ನಮ್ಮ ಇದು ಒಂದು ಸೀಟ್ ಬಂದೈತ್ರಿ, ಚೇರ್ಮನ್ ಸೀಟ. ಚೇರ್ಮನ್ ಏನೇ ಎಸ್ ಸಿ ಸೀಟ್ ಮುಂದೆ ಆಗ್ಬಾರ್ದಂಗೆ ಏನು ಕಾನೂನು ರೂಲ್ಸ್ ಐತೇನ್ರಿ ಅವ್ರ ಕಡೆ?
ಹ್ಞೂ
ಮತ್ತು ಕೆಲಸ ಮಾಡ್ಯಾರು. ಈಗ ಪಂಚಾಯತಿ ಹೊಸದ ಕಟ್ಟ್ಯಾರ್ರಿ, ಮತ್ತು ಇದು ಎಲ್ಲ ಕಡೆ ಕೆಲಸ ಕೊಡಿದಾರು, ಮತ್ತು ಎಲ್ಲ ಮಂದಿಗೆ ಸಮಾನ ಹಚ್ಚಿದಾರು. ನೀವು ಎನ್ಕ್ವೈರಿ ಮಾಡ್ರಲ್ಲ, ಎಲ್ಲ ವಾರ್ಡ್ಗೆ ಹೋಗಿ ಎನ್ಕ್ವೈರಿ ಮಾಡ್ರಿ. ಕೆಲಸ ಆಗೋದಿಲ್ಲ ಅಂದ್ರೆ ಮುಂದೆ ನೀವು ತನಿಖೆ ಮಾಡ್ರಿ ಅದಕ್ಕೆ. ನಮ್ಮಲ್ಲಿ ಚಾವೆ ಆಗಿದಾವ್ರಿ, ನಮ್ಮಲ್ಲಿ ರೋಡ್ ಆಗಿದಾವು, ನಮ್ಮಲ್ಲಿ ಬೋರ್ಗಲ್ ಆಗಿದಾವ್ರಿ, ಮತ್ತು ಇದು ಎಮ್ಗಳು ಗೋಟೆ ಆಗಿದಾವ್ರಿ. ಗೋಟೆ ಬಿಲ್ ಬಿ ಇನ್ನೂ ಬಲ ಬರವಲ್ರಿ ನಮಗೆ ರೀ. ಈ ಚೇರ್ಮನ್ ಆಗನ ನಮಗೆಲ್ಲ ನಮ್ಮ ಸವಲತ್ತು ಆಗಿದಾವ್ರಿ. ಮತ್ತು ಇವ್ರ ಕೆಲಸ ಆಗಿಲ್ಲ ಅಂತಂದ್ರೆ ಇವ್ರು ಮತ್ತೆ ಕೆಲಸ ತೋರ್ಸತ್ ಹೇಳ್ರಲ್ಲ, ಎಲ್ಲಿ ಆಗಿಲ್ಲ ಅಲ್ಲಿ ಇನ್ನು ತನಿಖೆ ಮಾಡತ್ ಹೇಳ್ರಲ್ಲ. ಸುಳ್ಳು ಸುಳ್ಳು ಹೇಳಿ ಮತ್ತೆ ಹಿಂಗೆ ಮಂದ್ಯದ ಅಬ್ರಿಗೆ ತೆಗೆದ ಇದು ಆಗಂಗಿಲ್ಲ ಅದು. ನೀವು ತೋರ್ಸತ್ ಹೇಳ್ರಲ್ಲ, ಎಲ್ಲಿ ಎಲ್ಲಿ ಕೆಲಸ ಆಗಿಲ್ಲ ಇಲ್ಲಿ.
ಬುಕ್ಕಟ್ ಬಿಲ್ ತೆಗೆದು ಆರೋಪ ಮಾಡಿದ್ರು.
ಹಾಂ, ಪುಕ್ಕಟ್ ಬಿಲ್ ತಗೊಂಡು ಅದು ತೋರ್ಸತ್ ಹೇಳ್ರಲ್ಲ. ಮತ್ತು ನಮ್ಮ ಹೆಣ್ಮಗಳಿಗೆ ಅನ್ಯಾಯ ಆಯ್ತಂದ್ರೆ ನಾವು ತನಿಖೆ ಮಾಡೋರು.
ದಲಿತ ಸಮಾಜದಾಗ
ದಲಿತ ಸಮಾಜದವ್ರು ನಾವು ಗಪ್ ಕೊಂಡಂಗಿಲ್ಲ ರೀ, ನಾವು ತನಿಖೆ ಮಾಡೋರ್ರಿ.
Okay okay sir.